ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಹಳಿಯಾಳ ತಹಸೀಲ್ದಾರ್ ಕಚೇರಿ ಶಿರಸ್ತೇದಾರರಾದ ಅನಂತ್ ಚಿಪ್ಪಲಕಟ್ಟಿ ಸೇವೆಯಿಂದ ನಿವೃತ್ತಿ. ಉತ್ತರ ಕನ್ನಡ ಜಿಲ್ಲೆ ತಾಲೂಕಿನ ತಹಸೀಲ್ದಾರ್ ಕಚೇರಿ ಶಿರಸ್ತೇದಾರರಾದ ಅನಂತ್ ಚಿಪ್ಪಲಕಟ್ಟಿ ಅವರು ಸುದೀರ್ಘ 36 ವರ್ಷ 9 ತಿಂಗಳ ಕಾಲ ತಮ್ಮ ಸರ್ಕಾರಿ ಸೇವೆಯನ್ನು ಸಲ್ಲಿಸಿ ಜನಮನ ಗೆದ್ದ ತಾಳ್ಮೆಯ ಸರಳ ಸಜ್ಜನಿಕೆಯ ವ್ಯಕ್ತಿತ್ವದ ಇವರು ತಮ್ಮ ಸೇವೆಯನ್ನು ಕಾನೂನು ಚೌಕಟ್ಟಿನಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಸುದೀರ್ಘ ಕಾಲ ಸೇವೆ ಸಲ್ಲಿಸಿದ್ದು, ಇವರ ಸೇವೆ ಈಗಿನ ಸಹ ಸಿಬ್ಬಂದಿಗಳಿಗೆ ಮಾದರಿಯಾಗಿದ್ದು, ಇವರು ನಡೆದ ಬಂದ ಹಾದಿಯಲ್ಲಿ ಸರ್ಕಾರಿ ನೌಕರರು ಯಾವುದೇ ರೀತಿ ಜನಾನುರಾಗಿಯ ಕೆಲಸ ಮಾಡಬಹುದು ಎನ್ನುವುದನ್ನು ತೋರಿಸಿಕೊಟ್ಟಿದ್ದು, ಸ್ನೇಹಜೀವಿ ಅನಂತ್ ಚಿಪ್ಪಲಕಟ್ಟಿ ಇವರ ನಿವೃತ್ತಿಯ ಸಮಾರಂಭದಲ್ಲಿ ತಹಸೀಲ್ದಾರ್ ಪ್ರವೀಣ್ ಹುಚ್ಚನ್ನವರ್ ಮಾತನಾಡಿ, ತಹಸೀಲ್ದಾರ್ ಕಚೇರಿ ಆಧಾರ ಸ್ತಂಭದಂತೆ ತಮ್ಮ ಸೇವೆಯನ್ನು ಸಲ್ಲಿಸಿದ್ದು, ಇದೇ ಸಂದರ್ಭದಲ್ಲಿ ನಿವೃತ್ತ ತಹಸೀಲ್ದಾರ್ ವಿದ್ಯಾಧರ್ ಗುಳ್ಗುಳೆ, ಶ್ರೀಯುತ ಓಲೇಕರ್, ತಹಸೀಲ್ದಾರ್ GK Ratnakar ಹಾಗೂ ಇವರ ಧರ್ಮಪತ್ನಿ ಉಪಸ್ಥಿತಿಯಲ್ಲಿ ನಡೆದ ಸಮಾರಂಭದಲ್ಲಿ ಕಚೇರಿಯ ಸಿಬ್ಬಂದಿಗಳು ಹಾಗೂ ಪುರಸಭೆ, ಶಿಕ್ಷಣ ಇಲಾಖೆ, ಭೂಮಾಪನ ಇಲಾಖೆ, ಸಿಡಿಪಿಒ ಇಲಾಖೆ, ತಾಲೂಕಾ ಪಂಚಾಯತ್, ಸಣ್ಣ ನೀರಾವರಿ ಇಲಾಖೆ, ಉಪನೋಂದಣಾಧಿಕಾರಿಯ ಕಚೇರಿ ಸಿಬ್ಬಂದಿ ವರ್ಗದವರು, ಹಿರಿಯ ನಾಗರಿಕ ವೇದಿಕೆ ಅಧ್ಯಕ್ಷರು, ಪದಾಧಿಕಾರಿಗಳು, ಸಂಸ್ಥೆಯವರು, ಪತ್ರಿಕಾ ಮಾಧ್ಯಮದವರು ಉಪಸ್ಥಿತರಿದ್ದರು.
ಧನ್ಯವಾದಗಳು ಸರ್. ಹಾಗೂ ಜೋಯಿಡಾ ತಾಲೂಕಾ ಅವರಿಂದ ಸನ್ಮಾನ ಕಾರ್ಯಕ್ರಮ. ಸನ್ಮಾನಿಸಿದ ಅಧಿಕಾರಿ ಸಿಬ್ಬಂದಿಯವರಿಗೆ ಧನ್ಯವಾದಗಳು. ಹಾಗೂ ಸನ್ಮಾನಿಸಿದ ಅಧಿಕಾರಿ ಸಿಬ್ಬಂದಿಯವರಿಗೆ ಧನ್ಯವಾದಗಳು. ಧನ್ಯವಾದಗಳು. ಮುಂದೆ ಸನ್ಮಾನಿಸಿದ ಅಧಿಕಾರಿ ಸಿಬ್ಬಂದಿಗಳಿಗೆ ಧನ್ಯವಾದಗಳು. ಮುಂದಿನದಾಗಿ CDPO ಇಲಾಖೆ ಹಳಿಯಾಳರವರಿಂದ ಸನ್ಮಾನ ಕಾರ್ಯಕ್ರಮ. ಸರ್, ಸ್ವಲ್ಪ ಸ್ಮೈಲ್ ಮಾಡ್ರಲ್ಲ. ಧನ್ಯವಾದಗಳು ಸರ್. ಕಂದಾಯ ಇಲಾಖೆ.
ನಾ ಎರಡು ಮಾತು ಮಾತಾಡ್ತೀನಿ. ನಾ ಎಲ್ಲ ಕಡೆಗೆ ನಿವೃತ್ತಿ, ವಯೋ ನಿವೃತ್ತಿ ಸರ್ವಿಸ್ ಕೇಳಿದ್ರೆ 33 ಅಂತ, ಆಲ್ಮೋಸ್ಟ್ ನಾನು 33 ವರ್ಷ ಸರ್ವಿಸ್ ಸಲ್ಲಿಸಿದ್ದಾರೆ ಅಂತ ಕೇಳಿದ್ದೀನಿ. ಇವತ್ತು 36 ವರ್ಷ 9 ದಿವಸ, ನಿಜವಾಗ್ಲೂ ಗ್ರೇಟ್. ಎಲ್ಲರಿಗೆ ಇವರಿಗೆ ಒಂದು ಬಾರಿ ನಮ್ಮ ಪರವಾಗಿ ಒಂದು ಚಪ್ಪಾಳೆ. ಯಾಕಂದ್ರೆ ಈ ಒಂದು ಸುದೀರ್ಘ ಸೇವೆ ಸರ್ವಿಸ್ ಏನಿದೆಯಲ್ಲ, ಅದು ಕಂದಾಯ ಇಲಾಖೆ. ದಿನ ಬೆಳಕಂದ್ರೆ ಈ ಒಂದು ಆಫೀಸಿಗೆ ಬಂದಾಗಿಂದ ಹೋಗೋವರೆಗೂ ಕೂಡ ಜನ ಜಂಗುಳಿ, ಸುಮಾರಷ್ಟು ತೊಂದರೆಗಳು, ಮೇಲೆ ರಾಜಕೀಯ ಒತ್ತಡ, ಪ್ರೆಷರು. ಅದರಲ್ಲಿ ನಾವು ಏನೀಗ ಹೇಳಿದ್ರು ರತ್ನಾಕರ್ ಸರ್ ಹೇಳಿದರು, ಗುಡಿಯಲ್ಲಿ ಗಣಪತಿ ಇದ್ದಾಗೆ ಅಲ್ಲ, ಅದ್ರ ಜೊತೆಗೆ ದೇವ್ರ ಭೇಟಿ ಆಗ್ಬೇಕಾದ್ರೆ ಮೊದಲು ಪೂಜಾರಿ ಭೇಟಿ ಆಗ್ಬೇಕು. ಪೂಜಾರಿ ಅದು ನಮ್ಮ ಚಿಪ್ಪಲಕಟ್ಟಿ ಸಾಹೇಬರು. ಯಾವುದೇ ಒಂದು ಸೆಕ್ಷನ್, ಯಾವುದೇ ಒಂದು ವಿಭಾಗದಲ್ಲಿ ಕೆಲಸ ಏನೇ ಇದ್ರೂ ಸಲಹೆ ಹಿಡ್ಕೊಂಡು ಆ ಕೆಲಸದ ಜೊತೆಗೆ ಮಾಹಿತಿಯನ್ನು ನೀಡ್ತಕ್ಕಂಥದ್ದು, ಈ ಭೇಟಿ ಆಗ್ತಕ್ಕಂಥದ್ದು ನಮ್ಮ ಒಂದು ಹಳಿಯಾಳ ತಾಲೂಕಿನಲ್ಲಿ ಸರ್ವೇ ಸಾಮಾನ್ಯವಾಗಿ ಒಂದು ಸ್ನೇಹಮಯವಾಗಿ ಏನು ಅವರು ಆತ್ಮೀಯತೆಯಾಗಿ ಮಾತಾಡ್ತಿದ್ರು, ಅದಕ್ಕೆ ಪೂರಕವಾಗಿ ಅವ್ರ ಕೆಲಸ ಕೂಡ ನಿರ್ವಹಿಸಿದ್ದಾರೆ. ಯಾಕಂದ್ರೆ ಕೋವಿಡ್ ಅಂತ ಸಂದರ್ಭದಲ್ಲಿ ಇವತ್ತು ಗುಳುಗುಳ ಸಾಹೇಬರು ಈ ವೇದಿಕೆಯ ಮೇಲೆ ಇದ್ದಾರೆ, ಅವ್ರನ್ನೂ ಕೂಡ ನಾನು ನೆನಪು ಮಾಡ್ತೇನೆ. ಯಾಕಂದ್ರೆ ಅವರ ಸೇವೆ ಅಂತ ಒಂದು ಸಿಚುವೇಶನ್ ಅಲ್ಲಿ ಚಿಪ್ಪಲಕಟ್ಟಿ ಸರ್ಗೆ ನಾನು, ಯಾಕಂದ್ರೆ ನಾವು ಇವ್ರ ಜೊತೆಗೆ ಅವತ್ತು ಎಂತ ಲಾಕ್ಡೌನ್ ಇದ್ರು ಕೊರೋನಾ ಸಮಯದಲ್ಲಿ ಕೂಡ ನಮಗೆ ಹೊರಗೆ ಓಡಾಡಲಿಕ್ಕೆ ಅವಕಾಶ ಇರುವುದರಿಂದ ನಾವು ಆ ಒಂದು ಸಂದರ್ಭದಲ್ಲಿ ಸುಮಾರು ಭೇಟಿಯಾಗಿದ್ವಿ. ಆ ಒಂದು ನಿಟ್ಟಿನಲ್ಲಿ ಅನಂತ್ ಚಿಪ್ಪಲಕಟ್ಟಿ ಸರ್ ಕೂಡ ಇವತ್ತು ತಮ್ಮ ಒಂದು ವಯಸ್ಸು ಆದರೂ ಕೂಡ ಅಂತ ಒಂದು ಸಿಚುವೇಶನ್ ಅಲ್ಲಿ ಹಗಲು ರಾತ್ರಿ.
ಎಂದು ಭೇದವೆನಿಸದಿರು ಹೊರುವುದೇ ಜೀವನ ಸಮೃದ್ಧಗೊಳಿಸುಗ ದಾರಿಯೋನ್ನತಿಗೆ ಮಂಕುತಿಮ್ಮ. ನನ್ನ ದೀರ್ಘಕಾಲದ ಸೇವೆ ಸಲ್ಲಿಸಲು ಅವಕಾಶ ನೀಡಿದ ದಯಾಮಯ ಪರಮಾತ್ಮನಾದ ಪರಮಾತ್ಮನಲ್ಲಿ ನನ್ನ ಹೃದಯಾಂತರದಿಂದ ವಂದನೆಗಳನ್ನು ಸಲ್ಲಿಸುತ್ತೇನೆ.